ಮೆಂತ್ಯ ಅಂತ ಬಂದಾಗ ಇದು ಉಷ್ಣವೀರ್ಯ ಇರೋದ್ರಿಂದ ವಾತ ಕಫ ಎರಡನ್ನೂ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಹಾಗೆ ಡೈಜೆಷನ್ ಅನ್ನು ಕೂಡ ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇದನ್ನ ಹೇಗೆ ಮಾಡೋದು ಅಂತ ಈಗ ನೋಡೋಣ. ಮೆಂತ್ಯ ಅನ್ನ, ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಮೆಂತ್ಯ ಸೊಪ್ಪು, ನೆನೆಸಿಟ್ಟಿರುವಂತಹ ಅಕ್ಕಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್, ಚಕ್ಕೆ, ಲವಂಗ, ಪಲಾವ್ ಎಲೆ, ಉಪ್ಪು, ಕಾಳು ಮೆಣಸಿನ ಪುಡಿ. ಮೆಂತ್ಯ ಅನ್ನಕ್ಕೆ ಒಂದು ಕುಕ್ಕರಲ್ಲಿ ಈಗ ನಾನೊಂದು 3 ಚಮಚದಷ್ಟು ಎಣ್ಣೆನ ಹಾಕೋತೀನಿ. ಈ ಎಣ್ಣೆ ಬಿಸಿಯಾಗಿರೋದ್ರಿಂದ ಒಂದು 5 ಲವಂಗ, 2 ಚಕ್ಕೆ, ಒಂದು ಪಲಾವ್ ಎಲೆ ಮತ್ತು ಒಂದು 3 ಏಲಕ್ಕಿ ಸೇರಿಸಿದ್ದೀನಿ. ಇದಕ್ಕೀಗ ಹಚ್ಚಿರುವಂಥ ಈರುಳ್ಳಿಯ ನಂತರ ಮೆಂತ್ಯ ಸೊಪ್ಪು. ನೋಡೋಕ್ಕೆ ಇದು ಜಾಸ್ತಿ ಅನಿಸುತ್ತೆ, ಆದರೆ ಇದನ್ನ ಒಂದು ಸ್ವಲ್ಪ ನಾವು ಎಣ್ಣೆನಲ್ಲಿ ಬಾಡಿಸ್ತಾ ಇದ್ದ ಹಾಗೆ ತುಂಬಾನೇ ಕಡಿಮೆ ಆಗ್ಬಿಡುತ್ತೆ. ಈ ಮೆಂತ್ಯ ಸೊಪ್ಪನ್ನ ನಾವು ಹೀಗೆ ಎಣ್ಣೆನಲ್ಲಿ ಹುರ್ಕೊಂಡ್ಮೇಲೆ ನಂತರ ಇದಕ್ಕೆ ಹಾಕುವಂಥದ್ದು ಶುಂಠಿ ಮತ್ತೆ ಬೆಳ್ಳುಳ್ಳಿ ಪೇಸ್ಟ್, ಒಂದು 1/4 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದರದ ವಾಸನೆ, ಅಂದ್ರೆ ಶುಂಠಿ ಬೆಳ್ಳುಳ್ಳಿ ವಾಸನೆ ನಮಗೆ ಬರ್ತಾ ಇದ್ದ ಹಾಗೇನೆ ನಾವು ಹಾಕ್ಬೇಕಾಗಿರುವಂಥದ್ದು ಅಕ್ಕಿ. ಅಕ್ಕಿ ನಾನೀಗಿಲ್ಲಿ ಒಂದು ಲೋಟ ತಗೊಂಡಿದ್ದೀನಿ. ಇದನ್ನ ನೆನೆಸಿದೆ. ಅಕ್ಕಿನ ಉಪಯೋಗಿಸೋದಕ್ಕೂ ಮೊದಲು ನೆನೆಸೋದು ಬಹಳನೇ ಮುಖ್ಯ ಆಗುತ್ತೆ. ಒಂದು 2 ಗಂಟೆ ಟೈಮ್ ಆದ್ರೂ ನೆನೆಸಿದ್ರು ಕೂಡ ಸಾಕಾಗತ್ತೆ. ಈ ಅಕ್ಕಿನ ನಾನು ಇದಕ್ಕೆ ಸೇರಿಸ್ತೀನಿ. ಸೇರಿಸಿರೋಂಥ ಅಕ್ಕಿ ಈಗ ಒಂದು ಲೋಟಕ್ಕೆ ನಾನು 1.5 ಲೋಟದಷ್ಟು ನೀರನ್ನು ಸೇರಿಸ್ತೀನಿ. ಇದಕ್ಕೆ ಸೈಂಧವ ಲವಣ ಒಂದು ಅರ್ಧ ಚಮಚ, ಮತ್ತು ಖಾರಕ್ಕೆ ಕಾಳು ಮೆಣಸಿನ ಪುಡಿ ಒಂದು ಅರ್ಧದಷ್ಟು ಚಮಚ. ಈಗ ಇದು ನೀರು ಕುದೀತಾ ಇದೆ. ಈಗ ಕುಕ್ಕರ್ ಮುಚ್ಚಳನ ಹಾಕಿ ಒಂದು ವಿಷಲ್ ಬಂದಮೇಲೆ ಆಫ್ ಮಾಡೋಣ.
ಬಹಳಷ್ಟು ಮಂದಿ ನಮ್ಮಲ್ಲಿ ಕೇಳೋ ಒಂದು ಪ್ರಶ್ನೆ ಏನು ಅಂತಂದರೆ, ಮೇಡಮ್ ಈ ಶೀತ ನೆಗಡಿ ಬರ್ತಾನೇ ಇರುತ್ತೆ ಮಗುಗೆ, 15 ದಿನಕ್ಕೊಂದ್ಸಲ ಬರ್ತಾನೆ ಇರುತ್ತೆ, ಅದನ್ನು ಯಾವ ಥರ ಅವಾಯ್ಡ್ ಮಾಡೋದು? ಸೊ ಯಾಕೆ ಅಂತಂದರೆ ಒಂದು ಸಲ ಶೀತ ನೆಗಡಿ ಬಂತು ಅಂತಂದರೆ ನೆಕ್ಸ್ಟ್ ವೀಸಿಂಗ್ ಶುರು ಆಗುತ್ತೆ. ಸೊ ಮಧ್ಯರಾತ್ರಿ ಯಾವಾಗಂದ್ರೆ ಆವಾಗ ಅಂದರೆ ಹಾಸ್ಪಿಟ್ಲಿಗೆ ಹೊತ್ಕೊಂಡು ಹೋಗಬೇಕಾಗತ್ತೆ. ಸೊ ಅದು ಬರದೇ ಇರೋ ಹಾಗೆ ಹೇಗೆ ತಡಿಬೋದು ಅಂತ. ಸೊ ಬರದೇ ಇರೋ ಹಾಗೆ ತಡೆಯೋದಕ್ಕೆ ಒಂದು ಸಿಂಪಲ್ ಉಪಾಯ ಏನು ಅಂತಂದರೆ, ಈ ಮಕ್ಕಳ ನಾಲಿಗೆನ ನೋಡ್ಕೊಳ್ತಾ ಇರಿ. ಸೊ ವೈಟ್ ಕೋಟಿಂಗ್ ಏನಾದರೂ ಇದೆಯಾ ಅಂತ. ವೈಟ್ ಕೋಟಿಂಗ್ ಆಗ್ತಾ ಇದೆ ಮಗು ನಾಲಿಗೆನಲ್ಲಿ ಅಂತಂದರೆ ಡೈಜೆಷನ್ ತುಂಬ ಲೋ ಆಗ್ತಾ ಇದೆ, ದೇಹದಲ್ಲಿ ಕಫ ಕಟ್ತಾ ಇದೆ ಅಂತ ಅರ್ಥ. ಸೊ ಆ ಕಫ ಕಟ್ತಾ ಇರ್ತಕ್ಕಂಥ ಸಮಯದಲ್ಲೇ ನೀವು ಮಗುವಿನ ಆಹಾರನ ಸರಿ ಮಾಡಿಕೊಂಡ್ರೆ ಅಂತಂದರೆ ಲೈಟ್ ಫಾರ್ ಡೈಜೆಷನ್ ಅಂತ ಹೇಳ್ತೀವಿ, ಈಸಿಯಾಗಿ ಜೀರ್ಣ ಆಗುವಂಥ ಆಹಾರ ಪದಾರ್ಥಗಳು. ಹಾಗೆ ನಮ್ಮ ಸಂಚಿಕೆಯಲ್ಲಿ ನಾವು ತೋರಿಸ್ಕೊಡುವಂಥ ಕೆಲವೊಂದು ರೆಸಿಪಿಗಳನ್ನು ನೀವು ಅದು ಮಕ್ಕಳಿಗೆ ಮಾಡಿಕೊಟ್ರೆ ಅವರಲ್ಲಿ ಅಸ್ತಮ ಬರದೇ ಇರೋ ಹಾಗೆ ನೀವು ತಡಿಬೋದು. ಅಂದರೆ ಶುರುವಿನಲ್ಲೇ ಇನ್ನೇನು ಶೀತ ನೆಗಡಿ ಶುರು ಆಗ್ತಾ ಇದೆ, ಸೊ ಸಿಂಪ್ಟಮ್ ಸ್ಟಾರ್ಟ್ ಆಗ್ತಾ ಇದೆ ಅಂತ ಇದ್ದ ಹಾಗೇನೆ ಅದನ್ನು ನೀವು ತಡಿಬೋದು. So prevention is better than cure ಅಂತ ಹೇಳೋ ಹಾಗೆ ಯಾವಾಗಲೂ ಅಷ್ಟೇ ಮಗುವಿನ ಆಹಾರ ಪದ್ಧತಿ ಮೇಲೆ ಸ್ವಲ್ಪ ಕಣ್ಣಿಟ್ಟಿರಿ. ಸೊ ಜಂಕ್ ಫುಡ್ಗಳು ಏನಿದೆ, ಈಗ ಬಿಸ್ಕೆಟ್ ಇರ್ಬೋದು, ಚಾಕ್ಲೇಟ್ಸ್ ಇರ್ಬೋದು, ಹಾಗೆ ಕೆಲವೊಂದು ನೂಡಲ್ಸ್ ಐಟಮ್ಗಳಿರ್ಬೋದು, ಸೊ ಬ್ರೆಡ್ ಇರ್ಬೋದು. ಸೊ ಬ್ರೆಡ್ ಅಂತೂ ಹುಷಾರಿಲ್ಲ ಅಂತಂದ್ರೆ ಕೊಡೋದೇ ಬ್ರೆಡ್, ಹಾಲು ಮತ್ತು ಬ್ರೆಡ್ ಕೊಟ್ಬಿಡ್ತೀರಿ. ಸೊ ಈ ಅಸ್ತಮದಲ್ಲಿ ಎಷ್ಟೋ ಸಲ ಫೀವರ್ ಸಮೇತ ಇರುತ್ತೆ, ಮಗು ಏನೂ ತಿಂತಾ ಇಲ್ಲ ಅಂತ ಹೇಳಿ ಹಾಲು ಬ್ರೆಡ್ ಕೊಡೋರು ಇದ್ದಾರೆ. ಹಾಗೆ ಮೊಸರನ್ನ ಅಂತೂ ಎಲ್ಲ ಮಕ್ಳಿಗೆ ಇಷ್ಟ ಅಂತ ಹೇಳಿ ಮೊಸರನ್ನ ಕೊಡೋರು ಇದ್ದಾರೆ. ಸೊ ಈ ಥರ ಆಹಾರನ ನೀವು ಕೊಟ್ಟಾಗ ಏನಾಗುತ್ತೆ ಅಂದರೆ ಸಿಂಪ್ಟಮ್ ಇನ್ನೂ ವರ್ಸ್ಟ್ ಆಗ್ತಾ ಹೋಗುತ್ತೆ. ಹಾಲು ಕೆಲವೊಮ್ಮೆ ಜೀರ್ಣ ಆಗೋದಿಲ್ಲ, ಹಾಗೆ ಬ್ರೆಡ್ ಅಂತೂ ಖಂಡಿತ ಜೀರ್ಣ ಆಗೋದಿಲ್ಲ. ಸೊ ಅದ್ರ ಜೊತೆ ಇನ್ನು ಮೊಸರನ್ನ ಕೊಟ್ಟರೆ ಇದ್ದದ್ದು ಕಫ ಜಾಸ್ತಿ ಆಗ್ತಾ ಹೋಗುತ್ತೆ, ಮಗುವಿಗೆ ಉಸಿರಾಟ ಆಡೋದಕ್ಕೂ ಕಷ್ಟ ಆಗ್ತಾ ಹೋಗುತ್ತೆ, ಹಾಗೆ ಜ್ವರದ ಸಿಂಪ್ಟಮ್ ಸಮೇತ ಜಾಸ್ತಿ ಆಗುತ್ತೆ. ಸೊ ಈ ಥರ ಫುಡ್ಗಳನ್ನು ಬಿಟ್ಟು ಈಸಿ ಫಾರ್ ಡೈಜೆಷನ್ ಅಂತ ಹೇಳ್ತೀವಿ. ಅಂದರೆ ಮಗು ತಿಂತಾ ಇದ್ದ ಹಾಗೇನೆ ಅದು ಜೀರ್ಣ ಆಗಬೇಕು, ಒಂದು ಅರ್ಧ ಒಂದು ಗಂಟೆನಲ್ಲೇ ಮಗು ನನಗೆ ಹಸುವಾಗ್ತಾ ಇದೆ ಅಂತ ಹೇಳಬೇಕು. ಸೊ ಆ ಥರದ ಆಹಾರನ ನಾವು ಕೊಡಬೇಕಾಗತ್ತೆ.
ಈಗ ಒಂದು ವಿಷಲ್ ಆಗಿದೆ, ಇದನ್ನ ಆಫ್ ಮಾಡಿದ್ದೀನಿ. ಒಂದು ಗಮನಿಸಿರ್ಬೋದು, ಇಲ್ಲಿ ನಾವು ರುಬ್ಬಕ್ಕೆ ಕೊಬ್ಬರಿ ಆಗಲಿ ಅಥವಾ ಹಸಿ ಮೆಣಸಿನ್ಕಾಯಿ ಆ ಥರ ಏನೂ ಹಾಕಿಲ್ಲ. ಯಾಕಂದರೆ ಆಸ್ತಮನಲ್ಲಿ ನಾವು ಈಗಾಗಲೇ ಹೇಳ್ದಾಗೆ ವಾತ ಕಫ ಎರಡನ್ನೂ ನಾವು ಕಂಟ್ರೋಲ್ ಮಾಡಿ, ಇಲ್ಲಿ ಹಸುವು ಇರುತ್ತೆ, ಇಂಡೈಜೆಷನ್ನು ಇರುತ್ತೆ, ಎರಡಕ್ಕೂ ಸೇರಿ ಆಗುವಂಥದ್ದನ್ನು ಮಾಡ್ಕೋಬೇಕಾಗತ್ತೆ. ಮತ್ತೊಂದು ನೀವು ಗಮನಿಸಿ, ನಮ್ಮ ಯಾವುದೇ ಸಂಚಿಕೆನಲ್ಲಿ ನಾವು ತೋರಿಸುವಂಥ ಯಾವುದೇ ಆಹಾರ ಇರ್ಬೋದು, ಸಿಂಪಲಾಗಿ ಮಾಡೋದಿರುತ್ತೆ. ನೀವು ಮಾಮೂಲಿ ಹಂಗೆ ಮಾಡುವಂಥ ಬೇರೆ ಅಡುಗೆಗಳಿಗಿಂತ ಟೈಮು ತುಂಬಾ ಕಡಿಮೆ ತಗೋತಾ ಹೋಗುತ್ತೆ. ಹಾಗಾಗಿ ಇದನ್ನು ಸಾಕಷ್ಟು ನೀವು ನಿಮ್ಮಲ್ಲಿ ಉಪಯೋಗಿಸ್ತಾ ಹೋಗಿ. ಅಂದರೆ ಅಸ್ತಮ ಇದ್ದಾಗ ಮಾತ್ರ ಅಂತಲ್ಲ, ಈಗ ನಿಮ್ಮಲ್ಲಿ ಯಾರಿಗಾದ್ರೂ ಅದು ಬರುವಂಥ ಸಾಧ್ಯತೆಗಳು ಹೆಚ್ಚಿದೆ, ವರ್ಷದಲ್ಲಿ ಒಂದೆರಡು ಸಲ ಒಂದು ಸೀಸನಲ್ಲಿ ಬರುತ್ತೆ ಅನ್ನುವಂಥದ್ದಾದರೆ ಅವ್ರಿಗೆ ಇಂಥ ಆಹಾರನ ಆ ಸೀಸನ್ನು ಬರೋಕ್ಕೆ ಒಂದು ತಿಂಗಳು ಮುಂಚೆಯಿಂದಲೇ ಪ್ರಾರಂಭ ಮಾಡಿ, ಆಗ ಅದು ನಿಮಗೆ ಬರ್ದಲೇ ಇರೋ ಹಾಗೆ ಅಥವಾ ಅವ್ರಿಗೆ ಬರ್ದಲೇ ಇರೋ ಹಾಗೆ ತಡೆಯೋದಕ್ಕೂ ಕೂಡ ಸಾಧ್ಯ ಆಗುತ್ತೆ.
ಈಗಂತೂ ಸೂಪರ್ ಮಾರ್ಕೆಟ್ಗಳಲ್ಲಿ ಹೋದರೆ ನೀವು ಬಹಳಷ್ಟು ವೆರೈಟಿ ವೆರೈಟಿ ಫ್ಲೇವರ್ಡ್ ಮೊಸರುಗಳು ಸಿಗ್ತಾ ಹೋಗುತ್ತೆ. ಈ ಫ್ಲೇವರ್ಡ್ ಮೊಸರು ಅಂತಂದರೆ ಈಗ ಫ್ರೂಟ್ ಫ್ಲೇವರ್ ಅಂತ ಏನು ಹೇಳ್ತೀವಿ, ಅದು ಸಮೇತ ನಮ್ಮ ಆಯುರ್ವೇದದ ಪ್ರಕಾರ ವಿರುದ್ಧ ಆಹಾರ ಅಂತ ಹೇಳ್ತೀವಿ. ಅಂತಂದರೆ ಇನ್ಕಾಂಪೆಟಬಲ್ ಫುಡ್ ಅಂತ. ಹಾಲನ್ನು ಅಥವಾ ಹಾಲಿನ ಯಾವುದೇ ಬೈ ಪ್ರಾಡಕ್ಟ್ಗಳಿಗೆ ನಾವು ಯಾವುದೇ ಥರದ ಹಣ್ಣು ಹಾಗೂ ಹಣ್ಣು, ಈಗ ಡ್ರೈ ಫ್ರೂಟ್ಸ್ ಇರ್ಬೋದು ಅಥವಾ ಹಣ್ಣುಗಳಿರ್ಬೋದು, ಅದನ್ನು ನಾವು ಮಿಕ್ಸ್ ಮಾಡಿ ಸೇವನೆ ಮಾಡಬಾರ್ದು. ಒಂದು ವೇಳೆ ನೀವು ಫ್ಲೇವರ್ಡ್ ಮಿಲ್ಕ್ ತಗೊಳ್ಳೇಬೇಕು ಅನ್ನೋದಾದರೆ ಕಾಯಿ ಹಾಲನ್ನು ಯೂಸ್ ಮಾಡ್ಬೋದು ಹೊರತು ಸೊ ಮಿಲ್ಕ್ ಹಸುವಿನ ಹಾಲಾಗಿರ್ಬೋದು ಅಥವಾ ಯಾವುದೇ ಥರದ ಹಾಲುಗಳಿಗೆ ನೀವು ಅಂದರೆ ಹಣ್ಣನ್ನು ಅಥವಾ ಡ್ರೈ ಫ್ರೂಟನ್ನು ನೀವು ಮಿಕ್ಸ್ ಮಾಡಬಾರ್ದು. ಸೊ ಹಾಗಾಗಿ ಮೊಸರು ಅಥವಾ ಫ್ಲೇವರ್ಡ್ ಮೊಸರನ್ನ ಅಸ್ತಮಾ ಪ್ರಾಬ್ಲಮ್ ಇದ್ದರೆ ನೀವು ಯೂಸ್ ಮಾಡಲೇಬಾರ್ದು, ಅದನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ.
ಈಗ ಈ ಮೆಂತ್ಯ ಅನ್ನ ಇದು ಈಗ ಕುಕ್ಕರ್ ಪ್ರೆಷರ್ ಬಿಟ್ಟಿದೆ, ರೆಡಿಯಾಗಿದೆ. ಈಗ ಇದನ್ನು ತೆಗೆದು ಒಂದ್ಸಲ ಮಿಕ್ಸ್ ಮಾಡಿ ತಟ್ಟೆಗೆ ಹಾಕಿದ್ರೆ ಅದು ತಿನ್ನೋದಕ್ಕೆ ಸಿದ್ಧ ಇರುತ್ತೆ. ಈಗಾಗಲೇ ಹೇಳ್ತೀವಿ ಮೊಸರು ಬೇಡ ಅಂತ, ಹಾಗಾಗಿ ಇದ್ರ ಜೊತೆ ರಾಯ್ತ ಬೇಡ. ನಿಮಗೆ ಏನು ವೀಸಿಂಗ್ ಅದು ಸಮಸ್ಯೆ ಇಲ್ಲ ಅಂದರೆ ಸ್ವಲ್ಪ ಮಜ್ಜಿಗೆನ ನೀವು ಹಾಕ್ಕೊಳ್ಳಿ. ಆದರೆ ವೀಸಿಂಗ್ ಅಥವಾ ಈಗ ಕಂಡೀಷನಲ್ಲಿ ಇದೆ ಅನ್ನೋದಾದರೆ ಅದನ್ನು ಬೇಡ, ಬಿಸಿ ಅನ್ನ ಹಾಗೆ ತಗೋಬೋದು, ಇಲ್ಲ ಒಂದು ಚಮಚ ತುಪ್ಪ ಹಾಕ್ಕೊಂಡು ನೀವು ಅದನ್ನು ತಿನ್ಬೋದು.